ಸ್ಟೇಟ್ ಭೀಮಾ ಸಿನಿಮಾ ಸ್ಟೈಲ್ನಲ್ಲೇ ಲಾಂಗ್ ಹಿಡಿದು ಲಾಂಗ್ ಡ್ರೈವ್ ಹೋದ್ರು.
Bad boys on the street, bad boys, but ಅವ್ರೆ on the street.
ಎಣ್ಣೆ ಏಟು, ಗಾಂಜಾ ನಶೆ, ಇನ್ನು ಮೀಸೆ ಚಿಗುರದ ಹುಡುಗರ ಹಾವಳಿ ಹೆಂಗಿತ್ತು ನೋಡಿ.
ನೋಡೋಕೆ ಸೈಕ್ ಸೈಕ್ ಮಾಡೋದೆ ಸೈಕ್ ಸೈಕ್, ಮುಟ್ಟಿದ್ರೆ ಸೈಕ್ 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 ಮಾಡಕ್ ಬರೋದ್ ನಾವು.
ಡಿಜೆ ಹಳ್ಳಿಯಿಂದ ಕೆ ಆರ್ ಪುರಂವರೆಗೂ ಲಾಂಗ್ ಹಿಡಿದು ಫೋರ್ಸ್ ಕೊಟ್ಟ ಹುಡುಗರಿಗೆ ಪೊಲೀಸರು ಕೊಟ್ಟ ಟ್ರೀಟ್ಮೆಂಟ್ ಹೆಂಗಿತ್ತು ಗೊತ್ತಾ? ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ ನೋಡಿ.
ए कौन रे उन्हें उसका दिन को मने सस्ता नशा नको मशीन लेके मारता तुम्हें।
ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve Kannada, ನಾನು ಭಾಸ್ಕರ್ ತೋಟಗೆರೆ. ಸೇಮ್ ಭೀಮಾ ಸಿನಿಮಾ ಸ್ಟೈಲ್ನಲ್ಲೇ ಹುಡುಗರು ಫೋರ್ಸ್ ಕೊಟ್ಟಿರುವಂಥದ್ದು, ಅಂದರೆ ಲಾಂಗ್ ಹಿಡಿದು ಲಾಂಗ್ ಡ್ರೈವ್ ಹೋಗಿ ಫೋರ್ಸ್ ಕೊಡ್ತಾ ಇರುವಂಥದ್ದು, ಲಾಂಗ್ ಹಿಡಿದು ಲಾಂಗ್ ಹಿಡ್ಕೊಂಡು ಅಂದರೆ ಇವರೆಲ್ಲರೂ ಕೂಡ ಒಂದು ಒಂಥ ಒಂಥರ ಈ ಭೀಮಾ ಸಿನಿಮಾ, ದುನಿಯಾ ವಿಜಯ್ ಅವರ ಸಿನಿಮಾ, ಇತ್ತೀಚೆಗೆ ಕನ್ನಡ ಸಿನಿಮಾ ರಂಗದಲ್ಲಿ ಅತಿ ದೊಡ್ಡ ಯಶಸ್ಸನ್ನು ತಂದುಕೊಟ್ಟ ಸಿನಿಮಾ ಭೀಮಾ ಸಿನಿಮಾ. ಆ ಭೀಮಾ ಸಿನಿಮಾದಲ್ಲಿ ಬರುವಂಥ ಆ ದೃಶ್ಯಗಳನ್ನೇ ಹೋಲುವಂತಿರುವಂಥದ್ದು. ಇಲ್ಲಿ ಲಾಂಗ್ ಹಿಡಿದು ಲಾಂಗ್ ಡ್ರೈವ್ ಹೊರಟ ಇನ್ನೂ ಮೀಸೆ ಚಿಗುರದ ಹುಡುಗರ ಪುಂಡಾಟ. ಇದನ್ನು ನೋಡಿ ಜನ ಏನು ಜನಸಾಮಾನ್ಯರು ನಿಜಕ್ಕೂ ಬೆಚ್ಚಿ ಬಿದ್ದಿದ್ರು. ಎಲ್ಲ ಒಂದು ಕಡೆ ಇಂಥ ಭೀಮಾ ಸಿನಿಮಾದಂಥ ಸಿನಿಮಾಗಳನ್ನು ಪ್ರೇರೇಪಣೆ ತಗೊಂಡು ಈ ರೀತಿ ಯುವ ಜನಾಂಗ ದಾರಿ ತಪ್ಪಿಡ್ತಾರ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸಿನಿಮಾ ರಂಗ ಅಂದ್ರೇ ಹಾಗೇನೆ, ಸಿನಿಮಾದಲ್ಲಿ ಹೆಂಗೆ ಬರುತ್ತೋ ಹಂಗೆ ನಾವು ಕೂಡ ಮಾಡಬೇಕು. ಸಿನಿಮಾದಲ್ಲಿ ಹೀರೋಗಳು ಹೆಂಗೆ ಬಟ್ಟೆ ಹಾಕ್ತಾರೋ ನಾವು ಕೂಡ ಹಂಗೆ ಬಟ್ಟೆ ಹಾಕಬೇಕು. ಸಿನಿಮಾದಲ್ಲಿ ಹೆಂಗೆ ಏನು ರಾಜ್ಕುಮಾರ್ ಈ ಹಿಂದೆ ಅಣ್ಣವರು ಅಣ್ಣವರು ಹೆಂಗೆ ನಡ್ಕೊಳ್ತಾ ಇದ್ದೋ ಅದೇ ರೀತಿ ಅವತ್ತಿನ ಜನ್ರೇಷನ್ನು ಜನರು ಕೂಡ ಸೇಮ್ ರಾಜ್ಕುಮಾರ್ನ ಹೋಲುವಂಥ ಮೀಸೆ, ರಾಜ್ಕುಮಾರ್ನ ಹೋಲುವಂಥ ಆ ಬಟ್ಟೆಗಳು, ಅವರ ನಡಿಗೆ, ಅವರ ವ್ಯಕ್ತಿತ್ವ ಎಲ್ಲವನ್ನು ಕೂಡ ಹಾಗೆ ರೂಪಿಸ್ಕೊಂಡ್ಬಿಟ್ಟಿದ್ರು. ಇವತ್ತಿನ ಜನಾಂಗ ನಾವು ನತದೃಷ್ಟರು. ಈಗಿರುವಂಥ ಯುವ ಏನು ಯುವ ಜನಾಂಗ ಈಗಿರುವಂಥ ನಟರನ್ನು ಹೋಲಿಕೆ ಆಗುವಂತೆ ಬದುಕ್ತಾ ಇರೋದು ನಿಜಕ್ಕೂ ದುರಂತ. ಯಾಕಂದರೆ ಈ ಹಿಂದೆ ಕೂಡ ನಾವು ಸಾಕಷ್ಟು ಸಿನಿಮಾಗಳು ನೋಡಿದ್ದೆ, ಆ ಸಿನಿಮಾಗಳನ್ನು ಹೋಲಿಕೆ ಮಾಡಿಕೊಂಡೇ ಏನು ಹಾಳಾಗ್ತಾ ಇರುವಂಥದ್ದು. ಇಲ್ಲೂ ಕೂಡ ಹಂಗೆ ಆಗಿರೋದು. ಭೀಮಾ ಸಿನಿಮಾ ಸ್ಟೈಲ್ನಲ್ಲೇ ಸೇಮ್ ಥೇಟ್ ಹಂಗೆ ಹುಡುಗರು ಲಾಂಗ್ ಹಿಡ್ಕೊಂಡು ಲಾಂಗ್ ಡ್ರೈವ್ ಹೋಗಿ ಫೋರ್ಸ್ ಕೊಟ್ಟಿರುವಂಥದ್ದು. ಆ ವಿಡಿಯೋ ಯಾವಾಗ ವೈರಲ್ ಆಯಿತು, ಇಡೀ ಬೆಂಗಳೂರಿನ ಜನತೆ ಬೆಚ್ಚಿ ಬಿದ್ದಿದ್ರೆ. ಯಾಕಂದರೆ ಬೆಂಗಳೂರು ನೈಟಲ್ಲಿ ಬೆಂಗಳೂರು ಸೇಫ್ ಅಲ್ವಾ ಎನ್ನುವಂಥ ಅನುಮಾನ, ಜೊತೆಯಲ್ಲಿ ಮತ್ತೊಂದು ಕಡೆ ಪೊಲೀಸರ ಮೇಲೆ ಆಕ್ರೋಶ. ಸೊ ಎಲ್ಲವೂ ಕೂಡ ಬೆಂಗಳೂರಿಗರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಯಾವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ವಿಡಿಯೋ ಏನು ಒಟ್ಟು ನಾಲ್ಕು ವಿಡಿಯೋ ವೈರಲ್ ಆಗಿದ್ದು, ಸೊ ಈ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾಗೆ ಎಲ್ಲರೂ ಕೂಡ ಕಮೆಂಟ್ ಹಾಕೋದಕ್ಕೆ, ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದರು. ನಾಲ್ಕು ವಿಡಿಯೋ ಯಾವುದ್ಯಾವುದು ಅಂದರೆ, ಒಂದು ಬೊಮ್ಮನಹಳ್ಳಿನಲ್ಲಿ ಆ ಒಂದು ವ್ಯಾಪ್ತಿನಲ್ಲಿ ನಡೆದಿರುವಂಥ ಆ ವಿಡಿಯೋ ಆಗಿರುವಂಥ ವೈರಲ್, ಜೊ ಮತ್ತೊಂದು ಬಾದರಾಯನಪುರ. ಬಾದರಾಯನಪುರ ಅಂದರೆ D J Halli, K G Halli ಪ್ರಕರಣ ನೆನ್ಸು ನೆನ್ ನೆನಪಾಗುತ್ತೆ, ಎಲ್ಲರೂ ಕೂಡ ಬೆಚ್ಚಿ ಬೀಳುವಂಥ ಘಟನೆ ಅದು. ಪಾದರಾಯನಪುರ ಅಂದರೆ ಭಯ ಆಗ್ಬಿಡುತ್ತೆ. ಇನ್ನು ಉತ್ತರಹಳ್ಳಿ, ಸೊ ಉತ್ತರಹಳ್ಳಿಲೂ ಕೂಡ ಜನವರಿ ಆರರಂದು ನಡೆದಿರುವಂಥದ್ದು. ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ಅಲ್ಲಿಯೂ ಕೂಡ ಜನವರಿ ಹತ್ತನೇ ತಾರೀಕು ನಡೆದಿರುವಂಥದ್ದು. ಒಟ್ಟು ನಾಲ್ಕು ಘಟನೆ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ನಡೆದಿರುವಂಥ ಈ ಪುಂಡರ ಹಾವಳಿ ನಿಜಕ್ಕೂ ಬೆಂಗಳೂರಿಗರು ಬೆಚ್ಚಿ ಬಿದ್ದಿದ್ರು. ಹಾಗಾದರೆ ಪೊಲೀಸರು ಏನು ಮಾಡ್ತಾ ಇದ್ದಾರೆ ಸ್ವಾಮಿ? ಸೊ ಬೆಂಗಳೂರಿಗರ ಪ್ರಶ್ನೆ.
ಬೆಂಗಳೂರಿಗೆ ಇದೀಗ ಡಿ ಜೆ ಹಳ್ಳಿ ಪೊಲೀಸರು ಈ ಒಂದು ಹತ್ತು ಪುಂಡಾರ ಏನು ಇವು ಒಂದು ವೀಲಿಂಗ್ ಮಾಡಿಕೊಂಡು ಈ ರೀತಿ ಲಾಂಗು ಕತ್ತಿಗಳು ಅಂದರೆ ಬಾಗ್ಗಳನ್ನ ಇಟ್ಕೊಂಡು ಏನು ಫೋರ್ಸ್ ಕೊಟ್ಟಿದ್ರಲ್ಲ, ಆ ಒಂದು ಪೈಕಿಯ ಹತ್ತು ಮಂದಿಯನ್ನು ಇದೀಗ ಡಿ ಜೆ ಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿರುವಂಥದ್ದು. ಏ ಒಟ್ಟು ನಾಲ್ಕು ಘಟನೆ ಎಲ್ಲೆಲ್ಲಿ ಅನ್ನೋದನ್ನು ನಾನು ಆಗಲೇ ಹೇಳಿದೆ, ಡೇಟ್ ಸಮೇತ ಹೇಳ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬೊಮ್ಮನಹಳ್ಳಿ ಜನವರಿ ಹನ್ನೆರಡನೇ ತಾರೀಕು ಆಗುತ್ತೆ. ಆ ರೋಡ್ನಲ್ಲಿ ಅವರು ಲಾಂಗ್ ಹಿಡ್ಕೊಂಡು ಆ ಬಾಕನ್ನ ಒಬ್ಬ ಹೊಟ್ಟೆಯಿಂದ ಹಿಂಗೆ ಹೊರಗಡೆ ತೆಗೆಯುವಂಥ ದೃಶ್ಯ ಎದ್ದು ಎಂಥವ್ರಿಗೂ ನಿಜಕ್ಕೂ ಆಶ್ಚರ್ಯ ಮತ್ತು ಭಯ ಹುಟ್ಟಿಸುತ್ತೆ. ಇನ್ನೊಂದು ಪಾದರಾಯನಪುರ ಆ ಒಂದು ಭಾಗದಲ್ಲಿ ಜನವರಿ ಮೂರನೇ ತಾರೀಕು ಎಲ್ಲ ಗುಂಪು ಗುಂಪು ಕಟ್ಟಿಕೊಂಡು ಒಂದು ರೀತಿ ನಾನು ಆಗಲೇ ಹೇಳಿದಾಗೆ ಭೀಮಾ ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾದಲ್ಲಿ ತೋರಿಸ್ತಾರಲ್ಲ, ಥೇಟ್ ಅದೇ ಥರ ಗುಂಪು ಕಟ್ಕೊಂಡು ಲಾಂಗ್ ಇಟ್ಕೊಂಡು ಫೋರ್ಸ್ ಕೊಟ್ಟಿರುವಂಥ ಹುಡುಗರ ಗುಂಪು. ಮತ್ತೊಂದು ಉತ್ತರಹಳ್ಳಿಯಲ್ಲಿ ಜನವರಿ ಆರನೇ ತಾರೀಕು ನಡೆದಿರುವಂತಹ ಘಟನೆ, ಅಲ್ಲಿಯೂ ಕೂಡ ಆ ಹುಡುಗರು ಪುಂಡಾಟ ಮೆರೆದಿ ಮೆರೆದಿರೋ ಮೆರೆದಿದ್ದಾರೆ. ಇನ್ನೊಂದು ಭಯ ಹುಟ್ಟಿಸುವಂಥದ್ದು ಕಥ ಘಟನೆ ಯಾವುದಂದರೆ ಮಾನ್ಯತಾ ಟೆಕ್ ಟೆಕ್ ಪಾರ್ಕು. ಅಲ್ಲಿ ಬಹುತೇಕರು ಎಲ್ಲ ಪ್ರತಿಷ್ಠಿತ ಜನರೇ ವಾಸವಾಗಿರುವಂಥ ಈ ಒಂದು ಮಾನ್ಯತಾ ಟೆಕ್ ಪಾರ್ಕ್. ಸೊ ಆ ಭಾಗದಲ್ಲಿ ಜನವರಿ ಹತ್ತನೇ ತಾರೀಕು ಲಾಂಗ್ ಡ್ರೈವ್ ಹೊರಟಿರ್ತಾರೆ. ಹೆಂಗೆ ಲಾಂಗ್ ಹಿಡ್ಕೊಂಡು ಆ ಒಂದು ವೀಲಿಂಗ್ ಮಾಡ್ಕೊಂಡು ಹೆಂಗೆ ಫೋರ್ಸ್ ಕೊಡ್ತಾರೆ ಅಂದರೆ ನಿಜಕ್ಕೂ ಭಯ ಆಗುತ್ತೆ. ಈಗ ಇನ್ನೂ ಕೂಡ ಮೀಸೆ ಚಿಗುರದ ಹುಡುಗರು ಇವರೆಲ್ಲರೂ ಕೂಡ ಮನೆಯಲ್ಲ ಅದು ಹಿಂಗೆ ಅಪ್ಪ ಅಮ್ಮ ಇವ್ರನ್ನೆಲ್ಲ ಎತ್ತು ಬ್ರೋ ಬೀದಿಗೆ ಬಿಟ್ಬಿಟ್ಟಿರ್ತಾರೆ, ಹೆಂಗನ ಆಳ್ಬಿದ್ದು ಹೋಗಿ ಅಂತೇಳಿ. ಸೊ ಎತ್ತಿ ಹುಟ್ಟಿಸಿ ಬಿಟ್ಬಿಡೋದೇ ಇವ್ರ ಕರ್ತವ್ಯನ. ಅವ್ರನ್ನ ಹೆಂಗೆ ಬೆಳೆಸಬೇಕು, ಹೆಂಗೆ ಅವರ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಅವ್ರ ನಡವಳಿಕೆ ಹೆಂಗಿರಬೇಕು, ಈ ಸಮಾಜದಲ್ಲಿ ಹೆಂಗೆ ಬಾಳಿ ಬದುಕಬೇಕನ್ನುವಂಥ ಒಂದು ಕನಿಷ್ಠ ಒಂದು ಜೀವನಕ್ಕೆ ಬೇಕಾದಂಥ ಆ ಬೇಸಿಕ್ ನಾಲೆಡ್ಜು ಕೂಡ ಇವರು ತುಂಬದೇ ಇರುವಂಥವರ ಈ ಅಪ್ಪ ಅಮ್ಮ ಎನ್ನುವಂಥ ಅನುಮಾನ ಮೂಡುತ್ತೆ. ಯಾಕಂದರೆ ಈ ಏಜ್ನಲ್ಲಿ ಇವರಿಗೆಲ್ಲ ನಾವು ಏನು ಮಾಡ್ತಾಯಿದ್ದೀವಿ, ಏನು ಮಾಡಬೇಕು ಅನ್ನೋದು ಯಾವುದು ಕೂಡ ಕ್ಲಾರಿಟಿ ಇಲ್ಲದೆ ಹೋಗ್ತಾ ಇರುವಂಥ ಈ ಹುಚ್ಚು ಹುಡುಗರ ಪುಂಡ ಪುಂಡರ ಈ ಒಂದು ಗ್ಯಾಂಗ್ನಲ್ಲಿ ಅಪ್ಪ ಅಮ್ಮನ ಪಾತ್ರ ಕೂಡ ನಿಜಕ್ಕೂ ಬಹುದೊಡ್ಡ ಪಾತ್ರ ನಿರ್ವಹಿಸುತ್ತೆ. ಯಾಕಂದರೆ ಹುಟ್ಟಿಸಿ ಎತ್ತಿ ಬಿಟ್ಬಿಟ್ರೆ ಸಾಲದು ರೋಡ್ಗೆ, ಅವ್ರಿಗೊಂದಷ್ಟು ನಾಲೆಡ್ಜ್ ಆದರೂ ಒಂದಷ್ಟು ಸಮಾಜದಲ್ಲಿ ಒಳ್ಳೇದು ಯಾವುದು ಕೆಟ್ಟದ್ಯಾವುದು ಹೇಳಬೇಕಲ್ವ. ಸೊ ಅಷ್ಟು ಮಾಡದೇ ಇದ್ದರೆ ಹಿಂಗೆ ಬೀದಿಗಳಲ್ಲಿ ಪೋಲಿ ಪುಂಡ್ರಾಗಿ ಇನ್ಯಾರೋ ಪೊಲೀಸರಿಗೆ ಜೈಲಿಗೆ ಅತಿಥಿಯಾಗಿ, ಇನ್ಯಾರೋ ಜೈಲಿಂದ ರಿಲೀಸ್ ಆದಮೇಲೆ ಇನ್ಯಾರೋ ಲಾಂಗಿಗೋ ಇನ್ಯಾರೋ ದ್ವೇಷಕ್ಕೋ ಬಲಿಯಾಗಿ ನೆತ್ತರು ಚೆಲ್ಲುವಂಥ ಇದೇ ಗ್ಯಾಂಗ್, ಇದೇ ಪುಂಡರ ಗ್ಯಾಂಗ್ಗಳೇ ಮುಂದೆ ಮುಂದೊಂದು ದಿನ ಬೆಂಗಳೂರು ಆಗಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ರೌಡಿಗಳಾಗಿ ನಿಜವಾಗ್ಲೂ ಅದೇ ರೌ ಏನು ಮಚ್ಚಿಡಿದು ಬರ್ತಾರಲ್ಲ ಅದೇ ಮಚ್ಚಿನಿಂದ ಅಂತ್ಯ ಆಗುವಂಥ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಕ ಇದೆಲ್ಲ ಏನೇ ಇದ್ದರೂ ಕೂಡ ಪೊಲೀಸರು ಎಲ್ಲೋ ಒಂದು ಕಡೆ ಪೊಲೀಸರ ಬಿಗಿ ಒಂದು ಭದ್ರತೆ ಹೋಯ್ತಾ, ಪೊಲೀಸರ ಭಯ ಇಲ್ವಾ ಎನ್ನುವಂಥ ಮಾತುಗಳು ಕೂಡ ಬೆಂಗಳೂರು ಪೊಲೀಸರ ಮೇಲೆ ಒಂದು ರೀತಿ ಕಪ್ಪು ಚುಕ್ಕಿಯಂತೆ ಮಾತುಗಳು ಕೂಡ ಕೇಳಿಬಂತು. ಇದರ ಬೆನ್ನಲ್ಲೇ ಇದೀಗ ಪೊಲೀಸರು ಈ ಹತ್ತು ಪುಂಡರನ್ನು ಅರೆಸ್ಟ್ ಮಾಡಿ, ಅಂದರೆ ಯಾವುದೋ ಒಂದು ಭಾಗದಲ್ಲಿ ನಡೆದಿರುವಂಥ, ಅಂದರೆ ಡಿ ಜೆ ಹಳ್ಳಿ ಪಾದರಾಯನಪುರ ಭಾಗದಲ್ಲಿ ನಡೆದಿರುವಂಥ ಒಂದು ಏನು ಪುಂಡರ ಹಾವಳಿ, ಆ ಪುಂಡರನ್ನು ಗುರುತಿಸಿ ಇದೀಗ ಡಿ ಜೆ ಹಳ್ಳಿ ಪೊಲೀಸರು ಹತ್ತು ಜನರನ್ನು, ಹತ್ತು ಹುಡುಗರನ್ನು, ಯುವಕರನ್ನು ಅರೆಸ್ಟ್ ಮಾಡಿರುವಂಥದ್ದು. ಒಟ್ಟಿನಲ್ಲಿ ಬೆಂಗಳೂರಿನಲ್ಲಾಗಿರ್ಬೋದು ಅಥವಾ ಬೇರೆ ರಾಜ್ಯದ ಯಾವುದೇ ಭಾಗದಲ್ಲಾಗಿರ್ಬೋದು, ಇಂತಹ ಘಟನೆಗಳು ನಡೆಯದೇ ಇರಲಿ ಎನ್ನುವುದೇ ನಮ್ಮ ಆಶಯ. ಸ್ನೇಹಿತರೆ, ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.